ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ದಕ್ಷಿಣಾಮೂರ್ತಯೇ ನಮಃ. ಈ ಬಾರಿಯ ವಿಷಯ ತುಂಬಾ ಚಿಂತನೀಯವಾಗಿರತಕ್ಕಂಥದ್ದು, ದೇವರು ವ್ಯಕ್ತನೇ ಅವ್ಯಕ್ತನೇ ಅನ್ನುವಂಥದ್ದು. ಅದು ಗೊಂದಲ ಹುಟ್ಟಿಸ್ಲಿಕ್ಕೆ ಕಾರಣ ಆಗುವಂಥದ್ದು ಏನಪ್ಪಾ ಅಂದ್ರೆ, ವ್ಯಕ್ತ ಮತ್ತು ಅವ್ಯಕ್ತ ಎನ್ನುವಂಥ ಶಬ್ದವನ್ನ ಯಾವ ಅರ್ಥದಲ್ಲಿ ನಾವು ತೆಗೆದುಕೊಳ್ತೇವೆ ಅನ್ನೋದ್ರ ಮೇಲೆ ಇರ್ತದೆ. ಅದಕ್ಕೆ ಪ್ರಾಚೀನ ಪದ್ಧತಿಯಲ್ಲಿ ಒಂದು ನಿಯಮ ಇದೆ, ಲಕ್ಷಣ ಪ್ರಮಾಣಾಭ್ಯಾಂ ವಸ್ತು ಸಿದ್ಧಿ ಅಂತ. ಒಂದು ವಸ್ತುವಿನ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಹೊರಡುವ ಮುಂಚೆ ಅದು ಲಕ್ಷಣ ಮತ್ತು ಪ್ರಮಾಣವನ್ನ ಹೇಳಬೇಕು ಅಂತ. ದೇವರಿದ್ದಾನೋ ಇಲ್ವೋ, ದೇವ್ರು ಹೇಗಿದ್ದಾನೆ, ದೇವ್ರಂದ್ರೆ ಏನು, ಈ ಪ್ರಕಾರವಾದ ಅನೇಕ ರೀತಿಯ ಚರ್ಚೆಗಳು ನಡೀತವೆ ಜಗತ್ತಿನಲ್ಲಿ. ಆದ್ರೆ ಮೊದಲು ಮಾಡಬೇಕಾಗಿರೋದು ದೇವರು ಅಂದ್ರೆ ಏನು ಅನ್ನುವಂಥದ್ದು ಲಕ್ಷಣವನ್ನ ಸಿದ್ಧಿ ಮಾಡ್ಕೊಳ್ಳೋದು. ಅದು ಇಲ್ದೇನೆ ನಾವು ಎಷ್ಟು ಚರ್ಚೆ ಮಾಡಿದ್ರು ಆ ಚರ್ಚೆ ಒಂದು ಹಂತವನ್ನು ತಲುಪಲ್ಲ. ಇಲ್ಲಿಯೂ ಅಷ್ಟೇ, ವ್ಯಕ್ತತ್ವ ಅನ್ನೋ ಶಬ್ದಕ್ಕೆ ಏನರ್ಥ? ಅದಕ್ಕೆ ಪ್ರಸಿದ್ಧವಾದ ಅರ್ಥವನ್ನೇ ತೆಗೆದುಕೊಳ್ಬೇಕು. ಯಾವುದೇ ಶಬ್ದಕ್ಕೆ ನಾವು ಅರ್ಥವನ್ನು ಕಲ್ಪಿಸುವಾಗ ಪ್ರಸಿದ್ಧವಾದ ಅರ್ಥವನ್ನು ತೆಗೆದುಕೊಳ್ಬೇಕು. ವ್ಯಕ್ತತ್ವ ಅಂದ್ರೆ ಇಂದ್ರಿಯ ಗೋಚರತ್ವ ಅಂತ. ಪಂಚೇಂದ್ರಿಯಗಳಿಂದ ಯಾವುದು ಗೋಚರವಾಗ್ತದೋ ಅದು ವ್ಯಕ್ತ. ಪಂಚೇಂದ್ರಿಯಗಳಿಗೆ ಯಾವುದು ಗೋಚರವಲ್ಲವೋ ಅದು ಅವ್ಯಕ್ತ. ಅದು ಪ್ರಸಿದ್ಧವಾದ ಅರ್ಥ. ಈಗ ಉದಾಹರಣೆಗೆ ಉಪ್ಪನ್ನ ನಾವು ನೀರಿನಲ್ಲಿ ಕರಡು ಬಿಟ್ರೆ ಅದು ಅವ್ಯಕ್ತ. ಅದೇ ಪುನಃ ಬಿಸಿ ಮಾಡಿ ಅದು ಹೊರಗಡೆ ಬಂದ್ರೆ ವ್ಯಕ್ತ ಅಂತ ಹೇಳ್ತೇವೆ. ಒಂದು ಬೀಜ ಅನ್ನುವಂಥದ್ದು ಅದರೊಳಗಡೆ ವೃಕ್ಷ ಅವ್ಯಕ್ತವಾಗಿದೆ, ಅದೇ ವ್ಯಕ್ತವಾದ ಅಂದ್ರೆ ಅದು ವೃಕ್ಷವಾಗಿ ಹೊರಗಡೆ ತೋರ್ಕೊಂಡ ವ್ಯಕ್ತವಾಯಿತು ಅಂತ ಹೇಳ್ತೇವೆ. ಅಂದ್ರೆ ಪಂಚೇಂದ್ರಿಯಗಳಿಗೆ ಕಾಣದ ಸ್ಥಿತಿಗೆ ಅದು ಹೋದಾಗ ಅವ್ಯಕ್ತ, ಕಾಣುವ ಸ್ಥಿತಿಗೆ ಬಂದಾಗ ವ್ಯಕ್ತ.
ಅದಕ್ಕೆ ಈ ಮಾಯೆಗೂ ಕೂಡ ಅವ್ಯಕ್ತ ಅನ್ನುವಂಥ ಒಂದು ಶಬ್ದ ಇದೆ ಶಾಸ್ತ್ರಗಳಲ್ಲಿ. ಅವ್ಯಕ್ತ, ಅವ್ಯಾಕೃತ ಎಂಬುದಾಗಿ ಕರೀತಾರೆ. ಅಂದ್ರೆ ಅದು ಆ ಸ್ಥಿತಿಯನ್ನು ಪಡೆಯುತ್ತೆ, ಜಗತ್ತಾಗಿ ಬಿಡಿ ಬಿಡಿಯಾಗಿ ತೋರುತ್ತೆ, ಅಂದ್ರೆ ವ್ಯಕ್ತವಾಗುತ್ತೆ. ಮತ್ತು ವ್ಯಕ್ತವಾದ ಈ ಜಗತ್ತು ಮತ್ತೆ ಬೀಜ ರೂಪವಾಗಿ ಅದು ಅವ್ಯಕ್ತವಾಗುತ್ತೆ. ಬೀಜ ರೂಪವಾದ ಸ್ಥಿತಿಗೆ ಅವ್ಯಕ್ತ ಅಥವಾ ಅವ್ಯಾಕೃತ ಅಂತ ಹೇಳ್ತಾರೆ. ವ್ಯಾಕೃತ ಅಂದ್ರೆ ಬಿಡಿ ಬಿಡಿ ಆದದ್ದು, ಅವ್ಯಾಕೃತ ಅಂದ್ರೆ ಬಿಡಿ ಬಿಡಿ ಅಲ್ಲದ್ದು. ಈ ರೀತಿಯಾಗಿ ವ್ಯಕ್ತ ಮತ್ತು ಅವ್ಯಕ್ತ ಎನ್ನುವಂಥ ಶಬ್ದವನ್ನ ಇಂದ್ರಿಯ ಗೋಚರತ್ವ, ಇಂದ್ರಿಯ ಅಗೋಚರತ್ವ ಎಂಬಂತ ಅರ್ಥದಲ್ಲಿ ಪ್ರಸಿದ್ಧವಾಗಿ ತೆಗೆದುಕೊಳ್ಳಲಾಗಿದೆ. ಇವಾಗ ಇಲ್ಲಿ ಈಶ್ವರನು ಅಥವಾ ದೇವರು ವ್ಯಕ್ತನೇ ಅವ್ಯಕ್ತನೇ ಎನ್ನುವಂಥ ಪ್ರಶ್ನೆ ಬಂದಾಗ, ದೇವರು ಇಂದ್ರಿಯ ಗೋಚರನೇ ಇಂದ್ರಿಯ ಗೋಚರನಲ್ಲವೇ ಎಂಬ ವಿಷಯ ಬಂದಾಗ ಶಾಸ್ತ್ರಗಳಲ್ಲಿ ಎರಡೂ ರೀತಿಯ ಪ್ರಸ್ತುತಿ ಇದೆ. ಅವನು ಇಂದ್ರಿಯ ಗೋಚರನೂ ಹೌದು, ಇಂದ್ರಿಯ ಗೋಚರನೂ ಅಲ್ಲ ಎಂಬುದಾಗಿ. ಸಗುಣ ಸಾಕಾರನೂ ಹೌದು, ನಿರ್ಗುಣ ನಿರಾಕಾರನೂ ಹೌದು ಎಂಬುದಾಗಿ ಹೇಳ್ತಾರೆ. ಸಾಕಾರತ್ವ ಅಂದ್ರೇನು? ಒಂದು ಆಕಾರ. ಸಗುಣ ಅಂದ್ರೆ ಅದಕ್ಕೆ ಗುಣವನ್ನು ಇರ್ತಕ್ಕಂಥದ್ದು. ಸಗುಣ ಸಾಕಾರನೂ ಹೌದು, ನಿರ್ಗುಣ ನಿಕಾ ನಿರಾಕಾರನೂ ಹೌದು ಅಂತ ಎರಡೂ ರೀತಿಯ ವಾಕ್ಯಗಳನ್ನ ಅದು ಹೇಳಿದ್ದು ಕಾಣಿಸುತ್ತೆ. ಅಂದ್ರೆ ಇಂದ್ರಿಯಗಳಿಂದ ಅವನನ್ನ ನಾವು ನೋಡಬಹುದು ಮತ್ತು ಇಂದ್ರಿಯ ಮನಸ್ಸು ಬುದ್ಧಿಗೂ ನಿಲುಕುದವನು ಹೌದು ಅಂತ. ಇದು ಹೇಗೆ ಹೊಂದಾಣಿಕೆ ಆಗ್ತದೆ? ಒಂದೇ ವಾಕ್ಯವನ್ನು ತದ್ವಿರುದ್ಧವಾಗಿ ಮಾತಾಡಿದಾಗ ಆಯ್ತಲ್ಲ. ಒಬ್ಬನು ಮೇಲಕ್ಕೂ ಇದ್ದಾನೆ ಕೆಳಕ್ಕೂ ಇದ್ದಾನೆ ಅಂತ ಹೇಳೋದು ಹೇಗೆ ಸಾಧ್ಯ? ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಸತ್ಯ ಆಗುತ್ತೆ. ಹೌದು, ಇದಕ್ಕೆ ನಾವು ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂದ್ರೆ ಪಾರಮಾರ್ಥಿಕ ಸತ್ತ ಮತ್ತು ವ್ಯಾವಹಾರಿಕ ಸತ್ತ ಅಂತ ಎರಡೂ ರೀತಿಯ ಸತ್ತೆಯನ್ನ, ಅಸ್ತಿತ್ವವನ್ನ ಶಾಸ್ತ್ರಗಳು ತಿಳಿಸ್ಕೊಡುತ್ತೆ. ಅಥವಾ ಅದನ್ನ ಏನು ಹೇಳ್ತಾರೆ, ಅಧ್ಯಾರೋಪ ದೃಷ್ಟಿ, ಅಪವಾದ ದೃಷ್ಟಿ ಅಂತ ಹೇಳಿ ಹೇಳ್ತಾರೆ, ಅಥವಾ ಜ್ಞಾನ ದೃಷ್ಟಿ, ಅಜ್ಞಾನ ದೃಷ್ಟಿ ಅಂತಲೂ ಕರೀಬಹುದು. ಈ ದೃಷ್ಟಿ ಭೇದವನ್ನ ಆಶ್ರಯಿಸಿಕೊಂಡು ಈ ಎರಡೂ ರೀತಿಯ ವಾಕ್ಯಗಳು ಘಟಿಸ್ತವೆ. ಒಬ್ಬ ಅಜ್ಞಾನಿಯನ್ನ ನೋಡಿಕೊಂಡು ಶಾಸ್ತ್ರ ಹೇಳುತ್ತೆ, ನಿನಗೆ ಏನೇನು ಕಾಣುತ್ತದೋ ಅದು ಜಗತ್ತಲ್ಲ, ಅದು ಪರಮಾತ್ಮ ಅಲ್ಲ ಅಂತ ಹೇಳ್ತಾರೆ.
ಅಜ್ಞಾನಿಗೆ ಪರಮಾತ್ಮನನ್ನ ತಿಳಿಸಿಕೊಡುವುದಕ್ಕೆ ಶಾಸ್ತ್ರ ಏನ್ ಹೇಳುತ್ತೆ? ಕಾಣುವುದ್ಯಾವುದು ಪರಮಾತ್ಮ ಅಲ್ಲ ಅಂತ, ಪರಮಾತ್ಮನು ಇಂದ್ರಿಯ ಗೋಚರನಲ್ಲ ಅಂತ ಹೇಳುತ್ತೆ. ಈ ವಾಕ್ಯವು ಶ್ರುತಿಯಲ್ಲೇ ಬರೋದು. ಸ್ಪಷ್ಟವಾಗಿ ಶ್ರುತಿಯಲ್ಲಿ ಯತ್ತದದ್ರೇಶ್ಯಂ ಅಗ್ರಾಹ್ಯಂ ಅಗೋಚರಂ ಅವರ್ಣಂ ಅಚಕ್ಷುಶ್ರೋತ್ರಂ ತದ್ ಅಪಾಣಿಪಾದಂ, ಈ ರೀತಿಯಾಗಿ ಅದೃಶ್ಯಂ ಅಂದ್ರೆ ಕಣ್ಣಿಗೆ ಕಾಣಿಸುವಂಥದ್ದಲ್ಲ, ಅಗ್ರಾಹ್ಯಂ ಈ ಕೈಯಿಂದ ಹಿಡಿಯುವಂಥದ್ದಲ್ಲ, ಅಗೋಚರಂ ನಮ್ಮ ಮನಸ್ಸು ಬುದ್ಧಿಗೆ ನಿಲುಕುವಂಥದ್ದಲ್ಲ, ಅವರ್ಣಂ ಅದಕ್ಕೆ ಯಾವ್ದಾವ ವರ್ಣ ಅನ್ನುವಂಥದ್ದಿಲ್ಲ. ಈ ರೀತಿಯಾಗಿ ನಿಷೇಧವಾಗಿ ಹೇಳೋದು ಕಾಣಿಸುತ್ತೆ. ಇನ್ನು ಕಠೋಪನಿಷತ್ನಲ್ಲಂತೂ ಏನ ರೂಪಂ ರಸಂ ಗಂಧಂ ಶಬ್ದಾನ್ ಸ್ಪರ್ಶಾಂಶ್ಚಮೈ ಅಂದ್ರೆ ಆ ಶಬ್ದ ಪಂಚ ಜ್ಞಾನೇಂದ್ರಿಯಗಳ ವಸ್ತುವಾದ ಶಬ್ದ ಸ್ಪರ್ಶ ರೂಪ ರಸಗಂಧಗಳು ಇಲ್ಲ ಎಂಬುದಾಗಿ ಬರುತ್ತೆ. ಅಶಬ್ದಮ ಸ್ಪರ್ಶಮ ರೂಪಂ ಅವ್ಯಯಂ ತಥಾ ರಸಂ ನಿತ್ಯ ಮಗಂಧವಚ್ಚಯತ್. ಶಬ್ದ ಸ್ಪರ್ಶ ರೂಪ ರಸಗಂಧಗಳು ಇಲ್ಲ ಭಗವಂತನಲ್ಲಿ ಅಂತ ಇಂದ್ರಿಯ ಗೋಚರತ್ವವನ್ನ ನಿಷೇಧ ಮಾಡಿತು. ಇನ್ನು ನೀವು ಮಾಂಡೂಕ್ಯ ಶ್ರುತಿಗೆ ಹೋಗಿಬಿಟ್ರಂತೂ ಸ್ಪಷ್ಟವಾಗಿ ಹೇಳ್ತದೆ, ಅಂತಃಪ್ರಜ್ಞಂ ನ ಬಹಿಷ್ಪ್ರಜ್ಞಂ ನೋ ಭಯತಃ ಪ್ರಜ್ಞಂ ನ ಪ್ರಜ್ಞಾನಗನಂ ನ ಪ್ರಜ್ಞಂ ನ ಪ್ರಜ್ಞಂ ಅದೃಶ್ಯಂ ಅವ್ಯವಹಾರ್ಯಂ. ಈ ರೀತಿ ನಿಷೇಧಾತ್ಮಕವಾಗಿಯೇ ಆತ್ಮನನ್ನು ತೋರಿಸ್ತು ಕಾಣ್ತದೆ. ಇನ್ನು ಭಗವದ್ಗೀತೆಯಲ್ಲೂ ಸ್ಪಷ್ಟವಾಗಿ ಕೃಷ್ಣ ಹೇಳ್ತಾನೆ, ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯನ್ ಮನ್ಯಂತೆ ಮಾಂ ಅಬುದ್ಧಯ ಪರಂಭಾವಮಜಾನಂತಹ ಮಮಭೂತ ಮಹೇಶ್ವರಂ ಅಂತ. ಅವ್ಯಕ್ತವಾಗಿದ್ದವನು ವ್ಯಕ್ತವಾಗಿದ್ದಾನೆ, ಕೃಷ್ಣ ವ್ಯಕ್ತವಾಗಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ, ಅವರಿಗೆ ನನ್ನ ಪರಭಾವ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಾಗೆ ಹೇಳ್ತಾ ಇನ್ನೊಂದು ಮಾತು ಹೇಳ್ತಾನೆ ಅವನು, ಯಾರಿಗೂ ಕೂಡ ನನ್ನ ನಿಜವಾದ ರೂಪ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಮಾಯೆ ಆವರಿಸಿದೆ, ಮಾಯೆಯ ಆವರಣದಿಂದಾಗಿ. ಆ ಶ್ಲೋಕ ಏಳನೇ ಅಧ್ಯಾಯದಲ್ಲಿ ಭಗವಂತ ಹೇಳ್ತಾನೆ, ನಾಹಂ ಪ್ರಕಾಶ ಸರ್ವಸ್ಯ ಯೋಗಮಾಯ ಸಮಾವೃತಃ. ಯೋಗಮಾಯೆಯಿಂದಾಗಿ ಮುಚ್ಚಲ್ಪಟ್ಟಂತಹ ನಾನು ಎಲ್ಲರ ಕಣ್ಣಿಗೂ ಕಾಣುವವನಲ್ಲ. ಮೂಢೋಯಂ ನಾಭಿಜಾನಾತಿ ಲೋಕೋ ಮಾಮಜಂ ಅವ್ಯಯಂ. ಹುಟ್ಟಿಲ್ಲದವನು ಅವ್ಯಯನೂ ಆದಂತಹ ನನ್ನನ್ನು ಮೂಢರು ತಿಳಿದುಕೊಳ್ಳುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಅರ್ಥಾತ್ ಭಗವಂತನ ಪರಸ್ವರೂಪವನ್ನ, ಪಾರಮಾರ್ಥಿಕ ಸ್ವರೂಪವನ್ನ ವರ್ಣಿಸುವಾಗ ದೃಶ್ಯ ಗೋಚರತ್ವವನ್ನು ನಿರಾಕರಿಸ್ತದೆ. ವಿನಯ್ ಅವರು ಕೂಡ ಒಂದು ಶ್ರುತಿ, ತೈತ್ತಿರೀಯ ಶ್ರುತಿಯನ್ನು ಉದಾಹರಿಸಿದರು. ಮನಸ್ ಮಾತಿಗೂ ಮನಸ್ಸಿಗೂ ನಿಲುಕದವನು ಪರಮಾತ್ಮ ಎಂಬುದಾಗಿ ಹೇಳುತ್ತೆ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾಸಹ ಅಂತ. ಪರಮಾತ್ಮನನ್ನ ತಿಳಿಲಿಕ್ಕೆ ಹೋಗಿ ಮಾತು ಮನಸ್ಸು ಹಿಂತಿರುಗಿ ಬಂತು ಅಂತ. ಮಾತಿಗೂ ಅದನ್ನು ವರ್ಣಿಸ್ಲಿಕ್ಕಾಗ್ಲಿಲ್ಲ, ಮನಸ್ಸಿಗೂ ಅದನ್ನ ಗ್ರಹಿಸ್ಲಿಕ್ಕಾಗಲಿಲ್ಲ ಎಂಬುದಾಗಿ. ಇನ್ನು ಸಾಮವೇದದ ಛಾಂದೋಗ್ಯ ಶ್ರುತಿಯನ್ನು ನೀವು ತೆಗೆದುಕೊಂಡ್ರೆ, ಯಚ್ಚಕ್ಷುಷಾ ನ ಪಶ್ಯತಿ ಯೇನ ಚಕ್ಷುಂಷಿ ಪಶ್ಯತಿ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿದಮುಪಾಸತೆ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂದ್ರೆ, ಯಚ್ಚಕ್ಷುಷಾ ನ ಪಶ್ಯತಿ, ಕಣ್ಣಿಂದ ಏನು ನೋಡ್ತೀಯೋ ಅದು ದೇವರಲ್ಲ. ಏನ ಚಕ್ಷುಂಷಿ ಪಶ್ಯತಿ, ಯಾವುದರಿಂದಾಗಿ ಕಣ್ಣಿಗೆ ಕಾಣುವ ಶಕ್ತಿ ಬಂದಿದೆಯೋ, ಕಣ್ಣು ಯಾವುದರ ಅಸ್ತಿತ್ವದಿಂದ ಕಾಣ್ತಾ ಇದೆಯೋ ಅದು ಬ್ರಹ್ಮ. ನ ಇದಂ ಯದ್ ಉಪಾಸತೆ, ಇದು ಇದು ಎಂದು ಏನು ನೀನು ಉಪಾಸಿಸ್ತಾ ಇದ್ದೀಯೋ, ನಾಮ ರೂಪ ಕ್ರಿಯಾತ್ಮಕವಾಗಿ ಯಾವುದನ್ನು ನೀನು ನೋಡ್ತಾ ಇದ್ದೀಯೋ ಅದು ಯಾವುದು ಬ್ರಹ್ಮವಲ್ಲ ಎಂಬುದಾಗಿ ನಿರಾಕರಣೆ ಮಾಡುತ್ತೆ. ಹೀಗೆ ನಮ್ಮ ಅನುಭವಕ್ಕೆ ಬರುವಂಥದ್ದೆಲ್ಲವನ್ನೂ ನಿರಾಕರಣೆ ಮಾಡ್ತದೆ. ಚೇತಮನ್ನಮಯ ಮಾತ್ಮಾನ ಉಪಸಂಕ್ರಮ್ಯ, ಮನೋಮಯ ಮಾತ್ಮಾನ ಉಪಸಂಕ್ರಮ್ಯ ಅಂತ ಸೃಷ್ಟಿಯ ಎಲ್ಲವನ್ನೂ ನಿರಾಕರಣೆ ಮಾಡ್ತಾ ಅದನ್ನು ನಮ್ಮ ಅನುಭವದಲ್ಲಿ ಕಂಡುಕೊಳ್ಳುವಂಥದ್ದಲ್ಲ ಎಂಬುದಾಗಿ ಹೇಳ್ತಾರೆ. ಕಣ್ಣಿನ ಅನುಭವ ಅನ್ನೋದು ನಾಲ್ಕು ಲೆ ಒಂದ್ ಮೂರು ದೃಷ್ಟಿಯಲ್ಲಿ ಹೇಳ್ಬೋದು. ಇಂದ್ರಿಯಜನ್ಯ ಅನುಭವ, ಮನೋಜನ್ಯ ಅನುಭವ, ಸಿದ್ಧಿಯಿಂದ ಉಂಟಾಗುವಂತಹ ಯೋಗಜ ಅನುಭವಗಳು, ಭವ್ಯವಾದ ಲೋಕ, ದಿವ್ಯವಾದ ಲೋಕದ ಅನುಭವಗಳೆಲ್ಲ ಆಗತ್ತಲ್ಲ ಸಮಾಧಿ ಸ್ಥಿತಿಯಲ್ಲಿ ಕೂತ್ಕೊಂಡಾಗ, ಅದು ಒಂದು ಅನುಭವ. ಮತ್ತು ಮನಸ್ಸಲ್ಲಿ ಬರುವ ಭಾವನೆಗಳು, ಕೋಪ, ಕಾಮ, ಕ್ರೋಧ, ಅದೆಲ್ಲ ಒಂದು ಅನುಭವ. ಈ ಹೊಟ್ಟೆ ನೋವು ಅನ್ನುವಂಥದ್ದು ಇಂದ್ರಿಯ ಪ್ರತ್ಯಕ್ಷ ಅಲ್ಲ ಅದು, ಆದ್ರೆ ಮನಸ್ಸಿಗೆ ಪ್ರತ್ಯಕ್ಷ, ಅದು ಮನಸ್ಸಿಗೆ ಗೊತ್ತಾಗ್ತದೆ. ಹಾಗೆ ಇಂದ್ರಿಯ ಅನುಭವ, ಭಾವನಾ ಅನುಭವ, ವೇದನಾ ಅನುಭವ ಅಂತ ಹೇಳ್ತಾರೆ, ಅಥವಾ ಯೋಗಜ ಅನುಭವ ಆದಂತಹ ದಿವ್ಯ ಭವ್ಯ ಅನುಭವಗಳು, ಈ ಯಾವುದರ ಸಾಲಿಗೂ ಆತ್ಮಾನುಭವ ಬರುವಂಥದ್ದಲ್ಲ. ಹಾಗಿರೋದ್ರಿಂದ ಆತ್ಮನೇ ಪರಮಾತ್ಮನು ಅಂತ ಕರೆಯಲ್ಪಡೋದ್ರಿಂದ ಆತ್ಮನು ವ್ಯಕ್ತನಲ್ಲ, ಆತ್ ಆತ್ಮನು ಇಂದ್ರಿಯ ಗೋಚರನಲ್ಲ, ಪಂಚೇಂದ್ರಿಯಗಳ ಗಮ್ಯನಲ್ಲ, ಮನಸ್ಸು ಬುದ್ಧಿಗೂ ಕೂಡ ಗಮ್ಯನಲ್ಲ. ಹೀಗೆ ಶ್ರುತಿಯಲ್ಲಿ ಸ್ಪಷ್ಟವಾಗಿ ಬರ್ತದೆ. ಹಾಗಾದರೆ ಇನ್ನೊಂದು ವಾಕ್ಯವೂ ಇದೆ. ಯಾವುದು ವಾಕ್ಯ? ಯಾರು ಈ ಪರಮಾರ್ಥ ದೃಷ್ಟಿಯನ್ನು ಕಂಡುಕೊಂಡಿದ್ದ, ಪರಮಾತ್ಮನನ್ನ ಯಥಾವತ್ತಾಗಿ ಈ ಸಾಕ್ಷಿಯೇ ಸರ್ವವ್ಯಾಪಕನಾದ ಬ್ರಹ್ಮ, ಆ ಬ್ರಹ್ಮನಲ್ಲಿಯೇ ಜಗತ್ತು ಹುಟ್ಟು ಹೊಂದುಗಳನ್ನು ಹೊಂದುತ್ತಾ ಇದೆ ಅನ್ನೋದನ್ನು ಕಂಡುಕೊಂಡಿದ್ದಾರೆ, ಅಂಥವರಿಗೋಸ್ಕರ ಶ್ರುತಿ ಹೇಳ್ತೆ, ಪುರುಷ ಏವ ಇದಗುಂ ಸರ್ವಂ ಇದಂ ಸರ್ವಂ ಯದಯಂ ಆತ್ಮ, ಇದೆಲ್ಲವೂ ಆತ್ಮನೇ, ಇದೆಲ್ಲವೂ ಪುರುಷನೇ, ಇದೆಲ್ಲವೂ ಪರಮಾತ್ಮನೇ. ನೀನ್ ಏನೇನು ಕಾಣ್ತಾ ಇದೆಯೋ, ನೋಡ್ತಾ ಇದೆಯೋ, ಅನುಭವಿಸ್ತಾ ಇದೆಯೋ, ಪರಮಾತ್ಮನಿಗಿಂತ ಹೊರತಾಗಿ ಇನ್ನೊಂದು ವಸ್ತುವೇ ಇಲ್ಲ ಅಂತಲೂ ಹೇಳ್ತಾರೆ.
ಹಾಗಾದ್ರೆ ಯಾವುದು ಸರಿ? ಎರಡೂ ವಾಕ್ಯಗಳು ಸರಿ. ದೃಷ್ಟಿಭೇದದಿಂದ ನಾವು ಅರ್ಥ ಮಾಡಿಕೊಂಡ್ರೆ ಸಮಸ್ಯೆ ಆಗಲ್ಲ. ಅಜ್ಞಾನಿಗೆ ಈ ಪ್ರಪಂಚೇ ದೇವ್ ದೇವರು ಅಂತ ಹೇಳ್ಬಿಟ್ರೆ ಏನಾಗುತ್ತೆ ಹೇಳಿ? ಅವನು ಕಾಣುವ ರೂಪಗಳೆಲ್ಲ ದೇವರು ಅಂತ ಅಂದ್ಕೊಳ್ಬಿಡ್ತಾನೆ. ಈಗ ವಿಶ್ವರೂಪ ದರ್ಶನ ಅರ್ಜುನನಿಗೂ ಆಗಿತ್ತು, ನಮಗೂ ಅದೇ ವಿಶ್ವವೇ ಕಾಣ್ತಾ ಇರೋದಲ್ಲ. ಅವನಿಗೆ ವಿಶ್ವರೂಪ ದರ್ಶನ ಮುಂಚೆ ಆಗ್ತಿತ್ತಲ್ಲ, ಸ್ಪೆಷಲ್ ಆಗಿ ಭಗವಂತ ಮಾಡೋದೇನ್ ಬಂತು? ಜ್ಞಾನ ದೃಷ್ಟಿ ಕೊಟ್ಟು ದಿವ್ಯ ದೃಷ್ಟಿ ಕೊಡ್ತೇನೆ ಅಂತ ಹೇಳ್ತಾನೆ, ಸದಾಮಿತಿ ದಿವ್ಯ ಚಕ್ಷುಂ. ಮುಂಚೆ ಅರ್ಜುನ ಜಗತ್ತನ್ನು ಕಾಣ್ತಾ ಇದ್ದ, ಅವನು ದಿವ್ಯ ದೃಷ್ಟಿ ಕೊಟ್ಟ ಮೇಲೆ ಜಗತ್ತು ಕಾಣ್ತಾನೆ. ಹಾ, ಅದು ವ್ಯತ್ಯಾಸ ಇಷ್ಟೇ. ಮುಂಚೆ ಏನು ಕಾಣ್ತಾ ಇದ್ದ, ನಾಮರೂಪ ಕ್ರಿಯಾತ್ಮಕವಾದಂತಹ ಜಗತ್ತು ತನಗಿಂತ ಭಿನ್ನ, ಪರಮಾತ್ಮನಿಗಿಂತ ಭಿನ್ನವಾದಂತಹ ಜಡವಾದಂತಹ ಜಗತ್ತನ್ನು ಕಾಣ್ತಾ ಇದ್ದ. ಅದನ್ನು ಮಾಯೆ ಎಂಬುದಾಗಿ ಹೇಳ್ತಾರೆ. ಯಾವಾಗ ದಿವ್ಯ ದೃಷ್ಟಿ ಅವನಿಗೆ ಪ್ರಾಪ್ತಿಯಾಯ್ತೋ, ಭಗವಂತನೇ ಜಗದ್ರೂಪದಿಂದ ವ್ಯಕ್ತವಾಗ್ತಿದ್ದಾನೆ ಎಂಬುದನ್ನು ಕಂಡುಕೊಂಡ. ಕೃಷ್ಣನಲ್ಲಿಯೇ ಎಲ್ಲವೂ ಇದೆ ಎಂಬುದಾಗಿ ಕಂಡುಕೊಂಡ. ಅಂದ್ರೆ ಜಗದ್ರೂಪದಿಂದ ಏನೇನ್ ತೋರ್ತಿದ್ಯೋ ಅದು ದೇವರೇ ಎಂಬುದಾಗಿ ಅವನು ಕಂಡುಕೊಂಡ. ಅದು ವಿಶ್ವರೂಪ ದರ್ಶನ. ಅಂದ್ರೆ ಭಗವಂತನಿಗೆ ಹೊರತಾಗಿ ಇನ್ನೊಂದಿಲ್ಲ ಅಂತ. ಈಗ ಸದ್ಯದಲ್ಲಿ ಅಜ್ಞಾನಿಗೆ ಆ ದೃಷ್ಟಿ ಆಗ್ತಾ ಇಲ್ಲ. ಅಜ್ಞಾನಿಗೆ ಜಗತ್ತು ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ಬಳಸುವ ವಸ್ತುಗಳನ್ನು ಹೊಂದಿದಂತಹ ಭೋಗ್ಯ ಪ್ರಪಂಚವಾಗಿ ಕಾಣ್ತಾ ಇದೆ. ಅವನ ವಾಸನಾನುಸಾರಿಯಾಗಿ ಇದು ಇಷ್ಟ, ಅದು ಅನಿಷ್ಟ ಎಂಬುದಾಗಿ ರಾಗದ್ವೇಷಗಳಿಂದ ಜಗತ್ತನ್ನು ಒಡೆದುಕೊಂಡಿದ್ದಾನೆ. ಆದ್ರಿಂದ ಇದು ಮಾಯಾತ್ಮಕವಾದ ಪ್ರಪಂಚ, ಅವನಿಗೆ ಬ್ರಹ್ಮವಾಗಿ ಕಾಣ್ತಾ ಇಲ್ಲ. ಅಂಥವನಿಗೆ ಅವನ ದೃಷ್ಟಿಯನ್ನು ಪ್ರತ್ಯಕ್ ದೃಷ್ಟಿ ಮಾಡಲಿಕ್ಕೋಸ್ಕರ, ಈ ಪ್ರಪಂಚದಿಂದ ಬಿಡಿಸುವುದಕ್ಕೋಸ್ಕರ, ಅಸತ್ತಿನಿಂದ ಸತ್ತಿನೆಡೆಗೆ ಕರ್ಕೊಂಡು ಬರುವುದಕ್ಕೋಸ್ಕರ ಶ್ರುತಿ ಹೇಳತ್ತೆ, ನೇತಿ ನೇತಿ ಎಂಬುದಾಗಿ ಹೇಳುತ್ತೆ. ಅಸ್ಥೂಲ ಮನನು ಮಹಸ್ವ ಮಗ ಮಗ್ರಾಹ್ಯಂ ಎಂಬುದಾಗಿ. ಯಾವುದ್ಯಾವುದು ಅನುಭವಕ್ಕೆ ಬರುತ್ತೋ ಎಲ್ಲವನ್ನು ನಿಷೇಧಿಸಿಕೊಂಡು ಹೋಗು, ಕೊನೆಗೆ ಅನುಭವ ಸ್ವರೂಪವಾಗಿ ಕೇವಲ ಸಾಕ್ಷಿ ಚಿನ್ಮಾತ್ರ ಸ್ವರೂಪ ಉಳ್ಕೊಳ್ತದಲ್ಲ, ಅದೇ ಬ್ರಹ್ಮ ಎಂಬುದಾಗಿ ನಿಶ್ಚಯಿಸು ಅಂತ ಹೇಳಿ. ಹಾಗೆ ನಿಷೇಧವನ್ನು ಮಾಡುವಂಥದ್ದು ಅಜ್ಞಾನಿಗೆ ಆತ್ಮಸ್ವರೂಪವನ್ನು ತೋರಿಸುವುದಕ್ಕೋಸ್ಕರವಾಗಿ. ಯಾವಾಗ ಆತ್ಮಸ್ವರೂಪ ಸಹಿತವಾದ ಈ ಪ್ರಪಂಚವನ್ನು ಅವನು ಕಾಣ್ತಾನೋ, ಶ್ರುತಿ ಹಾಗೂ ಅನುಭವದ ಸಹಾಯದಿಂದ ವಿಶ್ಲೇಷಿಸಿಕೊಂಡು ನಿಶ್ಚಯಿಸಿಕೊಳ್ತಾನೆ, ಕಾಣುವ ಜಗತ್ತು ಕೂಡ ಬ್ರಹ್ಮದ ತೋರಿಕೆಯ ಹೊರತು ಬ್ರಹ್ಮಕ್ಕಿಂತ ವ್ಯತಿರಿಕ್ತವಾದ ಅಸ್ತಿತ್ವ ಇದಕ್ಕೆ ಇಲ್ಲ ಅಂತ. ಜಗತ್ತು ಈಗ ಕಾಣ್ತಾ ಇದ್ದರೂ ಕೂಡ ಬ್ರಹ್ಮವೇ ಜಗತ್ತಾಗಿ ತೋರ್ತಾ ಇದು ಇರುವಂಥದ್ದೇ ಹೊರತು ಜಗತ್ತಿಗೆ ಮತ್ತೊಂದು ಪ್ರತ್ಯೇಕ ಅಸ್ತಿತ್ವವಿಲ್ಲ, ಬ್ರಹ್ಮವೇ ಜಗತ್ತು ಅಂತ. ಮಣ್ಣು ಮಡಿಕೆಯಾಗಿ ತೋರುವಂಥದ್ದು ಒಂದು ರೀತಿ, ಹಗ್ಗ ಹಾವಾಗಿ ತೋರುವಂಥದ್ದು ಒಂದು ರೀತಿ. ಮಣ್ಣು ಮಡಿಕೆಯಾಗಿ ತೋರುವಾಗ ಮಣ್ಣು ವಿಕಾರ ಹೊಂದಿ ಮಡಿಕೆ ಆಗ್ತದೆ, ಮೂಲ ಮಣ್ಣಿನ ಅಸ್ತಿತ್ವ ಅಲ್ಲಿ ಇರಲ್ಲ.
ಅದನ್ನು ಪರಿಣಾಮವಾದ ಅಂತ ಹೇಳ್ತಾರೆ. ಹಗ್ಗ ಹಾವಾಗಿ ತೋರುವುದಕ್ಕೆ ವಿವರ್ತವಾದ ಅಂತ ಹೇಳ್ತಾರೆ. ಹಗ್ಗದಲ್ಲಿ ಯಾವ ಬದಲಾವಣೆಯೂ ಇಲ್ಲದೆ ಅದು ಹಾವಾಗಿ ತೋರ್ತಾ ಇರ್ತದೆ. ತೋರುವ ಹಾವು ಹಗ್ಗದಲ್ಲಿ ಅಡಗ್ತದೆ. ಹಾವಾಗಿ ತೋರ್ತಾ ಇರುವಾಗಲೂ ಕೂಡ ಅದು ಹಗ್ಗವೇ ಹೊರತು ಅದಕ್ಕೆ ಪ್ರತ್ಯೇಕ ಅಸ್ತಿತ್ವ ಹೇಗಿಲ್ಲವೋ ಹಾಗೆ ಇನ್ನೊಂದು ದೃಷ್ಟಾಂತ ಕೊಡುವುದಾದ್ರೆ, ನಾನು ನನ್ನ ಕನಸನ್ನ ಕಾಣ್ತೇನೆ, ಸ್ವಪ್ನ ಪ್ರಪಂಚವನ್ನ ಕಾಣ್ತೇನೆ. ಸ್ವಪ್ನ ಪ್ರಪಂಚದಲ್ಲಿ ಭೋಗ್ಯ, ಭೋಕ್ತ ಮತ್ತು ಭೋಗ ಆಗಿ ಈ ತ್ರಿಪುಟ್ಯಾತ್ಮಕವಾದ ವಿಶಾಲ ಪ್ರಪಂಚವನ್ನು ಅನುಭವಿಸುವವನು ನನ್ನ ಮನಸ್ಸೇ, ನಾನೇ. ನನಗಿಂತ ಹೊರತಾಗಿ ಇನ್ನೊಂದು ವಸ್ತುವೇ ಇಲ್ಲ. ಕನಸಿನ ಪ್ರಪಂಚವನ್ನು ಅನುಭವಿಸ್ತಾ ಇರುವಾಗಲೂ ಅಲ್ಲಿ ಇರುವುದು ನಾನು ಮಾತ್ರ ಅಥವಾ ನನ್ನ ಅಂತಃಕರಣ ಮಾತ್ರ. ಇದನ್ನ ವಿವರ್ತ ಎಂಬುದಾಗಿ ಹೇಳ್ತಾರೆ. ತನ್ನ ಮೂಲ ಅವಸ್ಥೆಯನ್ನ ಕಾಪಾಡಿಕೊಂಡು ಇನ್ನೊಂದಾಗಿ ತೋರೋದು. ವೇದಾಂತ ಹೇಳುವಂಥದ್ದು ಬ್ರಹ್ಮ ಜಗತ್ತಾಗಿ ತೋರ್ತಾ ಇರುವುದು ಈ ರೀತಿಯಾಗಿ ಅಂತ. ಅದಕ್ಕೆ ಪುರುಷ ಸೂಕ್ತದಲ್ಲಿಯೂ ಕೂಡ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ ಎಂಬುದಾಗಿ ಹೇಳ್ತಾನೆ. ಅವನು ಹತ್ತು ಅಂಗುಲ ಮೀರಿ ನಿಂತಿದ್ದಾನೆ ಪ್ರಪಂಚವನ್ನ ಅಂತ. ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಹತ್ತು ಇಂಚು ಮೀರಿ ನಿಲ್ಲುವಂಥದ್ದು ಎಂಬ ಶಬ್ದಕ್ಕೆ ಅರ್ಥ ಏನು? ವ್ಯಾವಹಾರಿಕವಾದಂತಹ ಈ ಜಗತ್ತು ಪಾರಮಾರ್ಥಿಕವಾದ ಭಗವಂತನಿಗಿಂತ ಬೇರೆಯಾಗಿದೆ ಎಂಬ ಅರ್ಥ. ಪಾರಮಾರ್ಥಿಕ ಸ್ವರೂಪದಿಂದ ಈಗಲೂ ನಿತ್ಯ ಶುದ್ಧನೂ ನಿತ್ಯ ಬುದ್ಧನೂ ನಿತ್ಯ ಮುಕ್ತನೂ ಆಗಿದ್ದು ಪ್ರಪಂಚವಾಗಿ ಅವನು ಅಭಿವ್ಯಕ್ತ ಆಗ್ತಾ ಇದ್ದಾನೆ. ಅದು ಹೇಗೆ ಸಾಧ್ಯ ಅಂದ್ರೆ ಅಚಿತ್ಯಾ ಖಲು ತೇ ಭಾವಾಹ. ಅದನ್ನು ನಾವು ತರ್ಕದಿಂದ ನತಾಂತಿ ತರ್ಕೇಣ ಯೋಜಯೇ, ಅದನ್ನು ತರ್ಕದಿಂದ ನಾವು ಯೋಜಿಸ್ಲಿಕ್ಕೆ ಹೋಗಬಾರದು. ಅದು ಅವನ ಶಕ್ತಿ, ಅದು ಅವನ ವಿಲಾಸ, ಅದು ಅವನ ಸಾಮರ್ಥ್ಯ. ಏನು, ತನ್ನ ಮೂಲ ಸ್ವರೂಪದಲ್ಲಿ ಇದ್ದುಕೊಂಡೇ ಅಜಾಯಮಾನೋ ಬಹುಧಾ ವಿಜಾಯತೆ, ಹುಟ್ಟಿಲ್ಲದೆ ಇದ್ರೂ ಕೂಡ ಅನೇಕ ಬಗೆಯಾಗಿ ಹುಟ್ಟಿದವನಂತೆ ತೋರುವಂತಹ ಸಾಮರ್ಥ್ಯ ಅವನಿಗಿದೆ ಎಂಬುದಾಗಿ ಶ್ರುತಿ ಹೇಳುತ್ತೆ.